ಲೇ ಗಂಗಿ, ಗಂಗಿ, ಆತನ್ಲೇ? ಅವ್ರು ಬರೋ ಹೊತ್ತಾತು, ಇನ್ನೂ ಎಷ್ಟೋ ತಂತೀನಿ ನಾ ನಿಮ್ದು.
ಹ್ಞೂ ರೀ, ಆತ್ ತಡ್ರಿ. ಲೇ ಗೀತಿ, ಜಲ್ದಿ ರೆಡಿ ಆಗ ಜಲ್ದಿ. ಹ್ಞೂ, ಎಲ್ಲ ರೆಡಿ ಆತ. ಅಕ್ಕಿಗೂ ಸೀರೆ ಉಡ್ಸಿದ್ಲು. ಸ್ವಾತಿ ಬಂದಿದ್ಲಲ್ಲ ಎಲ್ಲ, ಮತ್ತು ಸ್ವಾತಿ ಬಂದು ಕೈ ಹಿಡಿದ್ಲಂತ ಲಗು ಲಗು ಆತೆಲ್ಲ ಕೆಲಸ. ಇನ್ನೂ ಯಾವಾಗ ಬರ್ತಾರಂತವ್ರು? ಎಷ್ಟೊತ್ತಾತಲ್ಲ ಮತ್ತು ಅವಾಗಿಂದ ಒದ್ರಾತ್ರಿ ನೀವು ಹಂಗೆ ಒಂದು ಪುರ್ಸತ್ತಿಗಿಲ್ದ ಆತನ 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 ಏನು ಜಳಕ ಮಾಡಿ ರೆಡಿಯಾಗಿ ನಿಂತು ಬಿಟ್ರೆ ಆತನ ನಿಮ್ಮಂಗೆ? ಮನ್ಯಾಗ ಕೆಲಸ ಬಗಸಿ ಎಷ್ಟಿರ್ತಾವು ಎಲ್ಲ ಮಾಡ್ಕೋಬೇಕು ಮಾಡಬೇಕು. ಆತನ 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 ನಿಂತು ಬಿಡ್ತೀಯಲ್ಲ ಹಂಗೆ ಒಂದೇ ಅಳ್ತಿ. ಅಯ್ಯೋ ಅಯ್ಯೋ, ಸಾಕು ಸಾಕಾಗಿ ಹೋಗ್ಬಿಡುತ್ತಯ್ಯಪ್ಪ ಮಾರ ನಿನ್ನ ಸಂಬಂಧ.
ಆತ್ ಬಿಡ್ಲೇ, ಹಂಗೆ ಕುದಿರ್ತಿದಿ. ನಾ ಲಘು ಆದ್ರೆ ಅವ್ರು ಬಂದಾಗ ಅವಸರ ಅವಸರ ಆಗಬಾರ್ದಂತ ಅನ್ನಾತೀನಿ ತಗೋ. ಅಯ್ಯಯ್ಯೋ, ಸಾಕ್ ತಗೋ. ಅಯ್ಯೋ, ಬಂದ್ರನ್ಸುತ್ತ. ಬರ್ರಿ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ. ಅಲ್ಲೇ ಕಾಲ್ ತಕೊಂಡಾಗ ನೀರಿಟ್ಟೇವ್ ನೋಡ್ರಿ, ಕಾಲಿಗೆ ನೀರು ಹಾಕೊಂಡು ಬರ್ರಿ ಒಳಗೆ. ಬರ್ರಿ ಬರ್ರಿ, ಕುಂದರ್ರಿ. ನೀವು ಕುಂದರ್ರಿ ತಮ್ಮರ, ಕುಂದರ್ರಿ.
ಯಕ್ಕ ಬಂದ್ರೇನಕ್ಕ? ನೋಡ್ತೀನಿ ತಡಿ, ಒಟ್ಟ ಹಣಿಗೆ ಹಾಕ್ತೀನಿ. ಲೇ ಗೀತಿ, ಸುಮ್ಮನಿರ್ಲೇ. ಮೊದಲು ನಾನು ನೋಡ್ತೀನಿ ತಡಿ, ಆಮೇಲೆ ನೋಡಂತೀನಿ ನೀನು. ಸುಮ್ಮನಿರು ಒಂದಿಟ್ಟು. ಅಯ್ಯಯ್ಯ, ಇವ ಹುಡುಗ ಯವ್ವ ಆತ ಬಿಡು. ಗೀತಿ ಮಾ ಮರೆಯವಲ್ಲ ಅಂತ ಆಳ್ವನ್. ಅಯ್ಯೋ, ನೋಡಿ ಏನು ಮಾಡ್ತಿ ಬಿಡ್ಲೆ, ಮದುವೆ ಆದಿಂದ ನೋಡೋದೈತೆ ಐತಿ. ಸುಮ್ಮನೆ ಇಲ್ಲೇ ಕುಂದ್ರಿ ನೀನು, ಕುಂದ್ರಿ ಅಕ್ಕ. ಸುಮ್ಮನೆ ನಾನು ನೋಡ್ತೀನಿ. ಹಾಂ ಯಕ್ಕ, ಏನಿವ ಹಿಂಗದನಲ್ಲ? ಯವ್ವ, ಕೈ ನೋಡು, ಕಾಲು ನೋಡಿ, ಸ್ಥಳ ಕಟ್ಟಿಗಿದ್ದಂಗದ ಅವನು. ಯಕ್ಕ, ಅವನ ಕೂದ್ಲ ನೋಡಿ ಯಕ್ಕ. ನಾ ಮರೆಯವಲ್ಲೆ, ನಾ ಹೊರಗೆ ಬರಂಗಿಲ್ಲ. ನಾ ಮೊದಲೇ ನಾ ಹೊರಗೆ ಅಂದು ಒಲ್ಲೆ ಒಲ್ಲೆ ನಾನು. ನನ್ನ ಜೊತೆ ಹಂಗೆ ಯಾಕೆ ಮಾಡ್ತೀರಿ ನೀವು? ನನಗೆ ಚಲೋ ಹುಡುಗ ಬೇಕು. ನನ್ನ ತಲೆ ತುಂಬ ಕೂದ್ಲಿರ್ಬೇಕು. ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೆ ನಡೀತೈತೆ, ನನಗೆ ಮಾತ್ರ ತಲೆ ತುಂಬ ಕೂದ್ಲು ಇರ್ಬೇಕಂದ್ರೆ ಇರ್ಬೇಕು. ಯವ್ವ, ಎಂತ ತಂದು ಕಟ್ಟಕತ್ತೀರಿ? ಚಲೋ ಮದಿ ಮಾಡ್ತಿದ್ದ, ಚಲೋ ವರ ನೋಡ್ತಿದ್ದ. ಯಕ್ಕ, ನೀನ ತಾಯಿ ಅಂತ ತಿಳ್ಕೊಂಡಿದ್ನಲ್ಲ ಯವ್ವ ನಾನು. ಲೇ ಮುಚ್ಚಲೆ ಬಾಯಿ, ಅದನ್ನ ಸತ್ತೋರ್ ಮನ್ಯಾಗ ಹೊಯ್ಕೊಂಡಂಗೆ ಹೊಯ್ಕೊಂಡು ಅಳಕತ್ತಿಯಲ್ಲ, ಮುಚ್ಚ ತಡಿ ಒಂದಿಟ್ಟು. ಅವನ ಹುಡುಗ ಹೌದನ್ನಿಲ್ಲ, ಯಾರಿಗೆ ಗೊತ್ತು?
ನಮಸ್ಕಾರ ರೀ, ಒಳಗೆ ಬರ್ರಿ, ಒಳಗೆ ಕುಂದ್ರ ಬರ್ರಿ. ನಮಸ್ಕಾರ ರೀ.
ಲೇ ಗೀತಿ, ಅಲ್ಲಿ ನೋಡಲಿ, ಅವ ನೋಡಲಿ, ಹುಡುಗ ಬಂದ ನೋಡಲಿ, ಅವನ ಅನ್ಸತ್ಲೇ. ನೀನು ಸುಮ್ಮನಿರು ನೋಡಲೆ. ಮಾಮನ್ ನಿಮ್ಮ ಮಾಮ ಅಂತಂದು ಹುಡುಕ್ತಾನ ನೋಡಲಿ. ಹ್ಞೂ ಹಾಂ ಹೌದು, ಅಡ್ಡಿಲ್ಲಕ್ಕ. ಹ್ಞೂ ಅಡ್ಡಿಲ್ಲ, ಅಡ್ಡಿಲ್ಲ. ಹ್ಞೂ.
ಗಂಗಾ, ಏ ಗಂಗಾ, ಏನಾರು ತೊಂಬ ಇಲ್ಲಿ, ನೀರು ತೊಂಬ, ಚಾಪ ತಗೊಂಬ ಇಲ್ಲಿ.
ಚಾಪ ಏನು ಬ್ಯಾಡ ತಮ್ಮ, ಮೊದಲ ಹುಡುಗಿನ ಕರಸ ನೋಡ್ತೇವೆ, ಆಮೇಲೆ ಮಾತಾಡ್ತೇವೆ.
ಹ್ಞೂ ರೀ ಅಮ್ಮಾರ, ಹ್ಞೂ ರೀ. ಅಂದಂಗ ಈಕಿನ ನೋಡ್ರಿ ನಮ್ಮ ಸೊಸಿ, ಆ ಕಡೆ ನಿಂತಾಳಲ್ರಿ, ಆಕಿ ನನ್ನ ಹೆಂಡ್ತಿರಿ.
ಈಕಿನ ಹುಡುಗಿ ಅಡ್ಡಿಲ್ಲ, ಚಂದದ. ಏನ್ ತಂಗಿ ನಿನ್ನ ಹೆಸರು? ನನ್ನ ಹೆಸರು ರೀ ಗೀತಾರಿ. ಹಾ, ಚಂದ ಐತಿ ಹೆಸರು ಗೀತಾನ. ಹಾ ಹಾ, ಚಂದ ಐತಿ. ಹಾ ಶಂಕರಪ್ಪ, ನೋಡಿದೇನ ಹುಡುಗಿನ? ಇಷ್ಟ ಆದ್ಲೇನ?
ಅದು ಅದು ನೀ ನೀ ಹೆಂಗೆ ಹೇಳ್ತಿ ಹಂಗವ.
ಅಂದಂಗ ಈಕಿನ ನೋಡ್ರಿ, ನಮ್ಮ ಸೊಸಿ ಸಣ್ಣಕಿದ್ಲಿ ರೀ ನಮ್ಮ ಮದುವೆ ಆಗುವಾಗ. ನಾನು ನಮ್ಮ ಅಕ್ಕನ ಮಕ್ಕಳ ರೀ ಅವ್ರಿಬ್ರು, ಅಕ್ಕ ತಂಗಿಯರಿ, ಕಸ ಕಸಿ ಅಕ್ಕ ತಂಗಿಯರು. ನಾನು ಈಕಿನ ದೊಡ್ಡಕಿನ್ನ ಮದುವೆ ಆದೆ ರೀ. ನಾ ಮದುವೆ ಆದಾಗ ಸಣ್ಣಕಿದ್ಲಿ ರೀ ಆಕಿ. ಅದು ಏನ ಕೂಡಿ ಬರ್ಲಿಲ್ಲರಿಪ್ಪ ಆಕಿಗೆ, ಕಂಕಣ ಬಲ ಕೂಡಿ ಬಂದಿಲ್ಲ. ಹಾಗಾಗಿ ಸ್ವಲ್ಪ ಒಂದಿಟ್ಟು ತಡ ಆತು ನೋಡ್ರಿ ಆಕಿ ಮದುವೆ ಆಗೋದು. ಹಂಗೆ ಒಟ್ಟು ನೋಡ ಮಗಳಿದ್ದಂಗೆ ನೋಡ್ರಿ ಆಕಿ. ಸೊಸಿ ಅನ್ನೋಕಿನ ನನಗೆ ಒಂಥರ
ನನ್ನ ಮಗಗ ಇಷ್ಟ ಆದಂಗ ಐತಪ್ಪ. ಏನು ಅನ್ನೋದು ಮಾತಾಡ್ಬಿಡ್ತೀವಿ ನೋಡ್ರಿ. ಹಾಂ, ನಮಗ ಮತ್ತೆ ಏನು ಹಾಕ್ತೀರಿ? ಹುಡುಗಿಗೆ ಏನು ಹಾಕ್ತೀರಿ? ಹುಡುಗಗೆ ಏನು ಹಾಕ್ತೀರಿ?
ಅದು ನಮ್ಮ ವಾರ ಹಂಗರಿ, ಒಂದಿಟ್ಟು ಹಳೆ ಕಾಲದವ್ರಲ್ರಿ. ನೋಡ್ರಿ, ನನಗೆ ಮಾತ್ರ ಹುಡುಗಿ ಕೊಟ್ರೆ ಸಾಕ್ರಿ, ನನಗೆ ಏನೇನೇನೇನು ಬೇಡ. ನೀವು ಪ್ರೀತಿಯಿಂದ ಏನು ಹಾಕ್ತೀರಿ ಅದಕ್ಕೆ ರೀ. ನನಗೆ ಇದು ವರದಕ್ಷಿಣೆ ಅದು ಇದು ಇಸ್ಕೊಳೋದು ಅಪ್ಪುಟ್ಟು ಇಷ್ಟ ಇಲ್ರಿ. ಹಾಂ, ಅದು ಈಗಂತರೂ ಗೊತ್ತೈತಲ್ರಿ ನಿಮಗೆ, ಅದಂತರೂ ಭಾಳ ರೇಟ್ ಆಗ್ಬಿಟ್ಟೈತ್ರಿ ಈಗ ಅದು. ಅದ ರೀಪ, ಏನು ರೀ ಅದು ಬಂಗಾರ ರೇಟ್ ರೀ, ಬಂಗಾರ ರೇಟ್ ಅಯ್ಯೋ ಕೇಳ್ತೀರಾ? ನಮ್ಮಂಥವ್ರು ತೊಗೊಳೋದು ಆಕ್ಕೈತಾ ರೀ? ಬಂಗಾರ ರೇಟ್ ಕೇಳಾಕ ಹೋಗ್ಬೇಡ್ರಿ. ಅಂದರೂ ನೋಡ್ರಿ, ನಾನು ಮತ್ತು ಹುಡುಗಗೆ ಒಂದು ಅರ್ಧ ತೊಲಿ ಉಂಗುರ ಹಾಕ್ತೀನಿ ರೀ. ಆಮೇಲೆ ನನ್ನ ಸೊಸಿವಂತರು ಹಳೆ ಬಂಗಾರ ಅದಾವ್ರಿ, ಹಳೆ ಬಂಗಾರ ಅದಾವು. ನಮ್ಮ ಅಕ್ಕನೂ ಅದಾವ್ರಿ ಹಳೆ ಬಂಗಾರ. ಅದನ್ನು ಮತ್ತೆಲ್ಲ ಅಕ್ಕಿಗೆ ಕೊಟ್ಟು ಹೋಗ್ಯಾಳ ಒಂದ ಮಗ ಲಾಸ್ಟಿಗೆ. ಮತ್ತು ಅವನ್ನೆಲ್ಲ ಹಾಕ್ತಿರಿ, ಒಂದು ಎರಡು ತುಲಿ ಬಂಗಾರ ಇರ್ಬೋದು ಅವು ಹಾಕ್ತೀವಿ. ಮತ್ತು ಹೆಂಗೆ ನೋಡ್ರಿ, ಆಯ್ತು ತಗೋರಿ, ಹಂಗಂದ್ರೆ ಹಂಗಾಗ್ಲಿ ರೀ. ಮದ್ವೆ ನೋಡ್ರಿ, ನನಗಂತರೂ ಏನು ಧೂಮ್ ಧಾಮ್ ಬೇಡ, ಏನು ಬೇಡ. ನಾವಂತರೂ ಸಿಂಪಲ್ ಆಗಿ ಗುಡ್ಯಾಗ ತಾಳಿ ಕಟ್ಟವ ರೀ. ನಾವು ಸಿಂಪಲ್ ಮಾಡ್ಕೊಳವ. ಏನು ಈಗ ನೋಡ್ರಿ, ನನಗೂ ವಯಸ್ಸಾಗೈತ್ರಿ. ಅದಕ್ಕೆ ಈಗೇನು ನನಗೆ ಒಟ್ಟೊಂದು ಏನಂತಾರೆ ಜೀವನ ಸಂಗಾತಿ ಬೇಕಂತೇಳಿ ಮದುವೆ ಆದಂಗೆ ನೋಡ್ರಿ ಈಗ. ಹಂಗೆ ನಂದು ಸ್ವಲ್ಪ ಏನು ರೀ ಬರೀ ಕೆಲಸ ಕೆಲಸ ಅಂತೇಳಿ ನಾನು ಉಳಿದ್ಬಿಟ್ಟೆ. ಹಾಗಾಗಿ ನಂದು ಸ್ವಲ್ಪ ಲೇಟ್ ಆತು. ಮತ್ತು ಏನಂತೀರಿ ನೀವು? ಹಂಗಾಗ್ಲಿ ರೀ, ಹಂಗಾಗ್ಲಿ ರೀ.
ಹಂಗಾರ ನಮ್ಮ ಸಸಿಗೆ ನಾವು ಒಂದು ತೊಲಿ ಕಿವ್ಯಾಗಿನ ಮಾಡ್ಸೇನಿ, ಅದೈತಿ ನನ್ನ ಸಸಿಗೆ ನಾನು ಹಾಕ್ತೇನೆ ರೀ. ಹಂಗಂದ್ರೆ ಎಲ್ಲ ಆದಂಗಾತ್ರಿ. ಇನ್ನು ಮದ್ವಿನ ಮುಗಿಸ್ಬಿಡೋಣಲ್ರಿ. ಅಂದಂಗ ಇವ್ರ ಅಣ್ಣಾರು ಯಾರ್ರಿ?
ಇವ ನಮ್ಮ ದೋಸ್ತ್ರಿ, ಕಾಸ ಕಾಸಿ ದೋಸ್ತ್ರಿ ಇವ.
ಏನು ಹೇಳೇ ಇಲ್ಲ.
ಅಂದಂಗೆ ನಾನು ರೀ ಒಬ್ಬನ ಮಗ ರೀ, ಒಬ್ಬಕ್ಕಿ ತಂಗಿದ್ಲು ರೀ, ಮದುವೆ ಆಗಿ ಮದುವೆ ಮಾಡಿ ಕೊಟ್ಟೀವಿ. ಆಕಿಗೆ ಒಂದೆರಡು ಮಕ್ಳು ಅದಾವು. ಹಂಗೆ ಆಕಿ ಚಲೋ ಅದಾಳ್ರಿ, ಅವ್ರ ಮನೆ ಮನ್ತನೂ ಎಲ್ಲ ಚಲೋ ಐತಿ. ಈಗ ನಾನು ನಮ್ಮವ್ವ ನಾನು ಇಬ್ಬರ ನೋಡ್ರಿ ಮನ್ಯಾಗ ಇರೋದಂದ್ರೆ. ಏನು ಕಿರಿಕಿರಿ ಇಲ್ರಿ ಆಕಿಗೆ. ಬಂದ್ಲಂದ್ರೆ ಮದುವೆ ಮಾಡ್ಕೊಂಡು, ನಾನು ಮದುವೆ ಮಾಡ್ಕೊಂಡು ಬಂದ್ಲಂದ್ರೆ ಏನೇನು ಕಿರಿಕಿರಿ ಆಗಂಗಿಲ್ಲ ರೀ. ಆರಾಮ್ ಚಲೋ ನೋಡ್ಕೊತೀನಿ. ಏನು ಒಟ್ಟು ನೀವು ತಲೆ ಕೆಡ್ಸ್ಕೊಬೇಡ್ರಿ, ನಿಮ್ಮ ತಂಗಿನ ನನಗೆ ಮದುವೆ ಮಾಡಿಕೊಡ್ರಿ.
ಏ ಹಂಗೆ ಎದ್ದ ಬಿಟ್ರಲ್ರಿ ಅಮ್ಮಾರ, ಕುಂದ್ರಿ, ಚಾ ನಾಷ್ಟ ಮಾಡ್ಕೊಂಡು ಹೋಗ್ರಿ. ಹಂಗೆ ಹೋಗ್ತೀರಿ? ಈಗೆಲ್ಲ ಪಕ್ಕನ ಆಗೈತಲ್ರಿ, ಮತ್ತೆ ಎಲ್ಲ ಮಾಡ್ಕೊಂಡು ಹೋಗಂತಿರ್ತಾಳ್ರಿ. ಕೂಡ್ರಿ ಕೂಡ್ರಿ.
ಹೌದೌದ್ರಿ, ಚಾ ನಾಷ್ಟ ಮಾಡ್ಕೊಂಡು ಹೋಗಕ್ಕೆ ಬೇಕ್ರಿ ನೀವು, ಕುಂದ್ರಿ. ಮತ್ತು ನೋಡೋಣ ತಗೋರಿ. ಅಂದ್ರೆ ಈಗ ನಾವು ಬರ್ತಾನ ಅಲ್ಲಿ ಇದ್ರಾಗ ಹೋಟೆಲ್ದಾಗ ಚಾಗಿ ನಾಷ್ಟ ಮಾಡ್ಕೊಂಡು ಬಂದಿದ್ವಿ ರೀ. ಹೊಟ್ಟೆ ತುಂಬ್ದಂಗೆ ಆಗೈತಿ. ಈಗ ಏನೇನು ಬೇಕಾದ್ರೆ ಒಂದು ಚರ್ಗಿ ನೀರು ಕೊಡ್ರಿ, ಕುಡಿದು ಹೋಗ್ತೀವಿ. ಅದೇನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಅಂದಂಗೆ ಬರ್ತೀವಿ ತಗೋರಿ ಹಂಗಂದ್ರೆ ನಾವು. ನಮ್ಮದು ಸ್ವಲ್ಪ ಲಘು ಲಘು ತಯಾರಿ ಎಲ್ಲ ಮಾಡ್ಕೋಬೇಕು ಮದ್ವಿದೆಲ್ಲ. ಆಯ್ತು ತಗೋರಿ, ಹಂಗಂದ್ರೆ ಬರ್ತೀವಿ ರೀ.
ಅಂದಂಗೆ ಯವ್ವ, ಹುಡುಗ ಚಲೋ ಅದಾರಲ್ಲ? ಹಾಂ, ನನಗರ ಭಾಳ ಇಷ್ಟ ಆದ್ನ ಹುಡುಗ. ಮಾತು ನಯ ವಿನಯ ಎಲ್ಲ ಐತಿ. ಏನು ಯಾರಿಲ್ಲ ನಾದ್ನ್ಯಾರ ಕಾಟ ಅಂತರೂ ಇಲ್ಲ, ಯಾರ ಕಾಟಿಲ್ಲ. ಹಾಂ, ಚಲೋ ಚಲೋ ಐತಿ. ಈಕಿ ಮಾಡ್ಕೊಂಡಂದ್ರೆ ಭಾಳ ಚಲೋ ಐತಿ. ಏನದು ಅತ್ತಿನ ಪಾಪ, ಅದು ಮುದುಕಿನ ಪಾಪ ಚಲೋ ಐತೆ ಅದು. ಹ್ಞೂ, ನನಗಂತೂ ಚಲೋ ಅನ್ನಿಸ್ತು, ಮನೆತನ ಭಾಳ ಚಲೋ ಅನ್ನಿಸ್ತು. ಇನ್ನೇನು ಮತ್ತು ನಿಮ್ಮ ಮಾಮ ಎಲ್ಲ ಮನ್ತನ ನೋಡಿ ಮನೆಗಿಂದ ಐತಂತ, ಸ್ವಂತ ಮನೆ ಐತಂತ, ಹಾಂ, 5 ಎಕರೆ ಹೊಲ ಐತಂತ. ಮತ್ತೇನು ಚಲೋ ಐತಿ. ನನಗರ ಭಾಳ ಅಂದ್ರೆ ಭಾಳ ಮನ್ಸಿಗೆ ಬಂದೈತಿ.
ಹೌದು, ಹುಡುಗ ಮಾತ್ರ ಭಾರಿ ಬೆಸ್ಟ್ ಐತಿ, ಭಾರಿ ಬೆಸ್ಟ್ ಐತಿ. ಹುಡುಗ ಮಾತ್ರ ಭಾಳ ಚಲೋ ಅದಾನ, ಚಲೋ ಆಕೈತಿ. ಈಕಿ ಮಾಡ್ಕೊಂಡಂದ್ರೆ ಗೀತಾ ಭಾಳ ಚಲೋ ಆಕೈತಿ ನಾವು.
ಅಯ್ಯ, ನೀವು ಮೂರು ಮಂದಿ ಹಂಗ್ಯಾಕೆ ನೋಡಾತೀರಿ ನನಗೆ? ಆಂಟಿ, ಮತ್ತೇನು ನಿಂಗೆ ಇಷ್ಟ ಆತೇನಿಲ್ಲ, ಅದಕ್ಕೆ ನೋಡಾತೀವಿ ನಾವು ಮೂರು ಮಂದಿ. ನೀ ಏನು ಹೇಳವಲ್ಲಲ್ಲ? ಅದು ಅದು ನೀವು ಹೆಂಗೆ ಹೇಳ್ತೀರಿ ಹಂಗೆ. ಆಕೆ ಅಂದಿದ್ದು ಕೇಳಿದ್ರೇನ? ಹಾಂ, ಇಷ್ಟ ಆಗೈತಂತ ಆಕಿಗೆ ನಾಚ್ಕೊಂಡು ಒಳಗೆ ಓಡೋದ್ಲು. ಅವ್ವ, ನನಗರ ಭಾಳ ಖುಷಿ ಆತ. ಎಂತೆಂಥ ಹುಡುಗರ್ನು, ಎಷ್ಟು ಹುಡುಗರ್ನ ಆರಿಸಿದ್ಲು, ಏನು ಮಾಡಿದ್ಲು, ಬ ಸಾಕು ಸಾಕು ಮಾಡಿದ್ಲು. ಅವ್ವ, ನನಗರ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಏನಾರ ಪಾಯಸ ಮಾಡ್ತೀನಿ ಹೋಗಿ, ಮೊದಲು ಬಾಯಿ ಸಿಹಿ ಮಾಡ್ಕೊಳೋಣಂತ, ಏನಂತೀರಿ?
ಅಯ್ಯಯ್ಯಯ್ಯಯ್ಯಯ್ಯ, ಎಷ್ಟು ಖುಷಿ ಪಡಾತೀದಿ. ಏನ್ ಮದುವೆ ಅಕ್ಕಿಂದಾಗತೈತೆ ನಿಂದಾಗತೈತಿ?
ಅಯ್ಯ ಹೋಗ್ರಿ, ಎಂತಾದ್ ಹೇಳ್ತೀರಿ, ಬರೀ ನಚ್ಕೆಟ್ಟಿದ್ದ ನೋಡಿ ನಿಮ್ದು. ಅಂತೂ ಇಂತೂ ಆಂಟಿಗೆ ಮದುವೆ ಆಗಕತ್ತು. ಆಯ್ತು ತಗೋ ಯವ್ವ, ನಾನಿನ್ನು ಹೋಗ್ಬರ್ತೀನಿ ಬೇ. ಮತ್ತು ಮೊದ್ಲು ನಮ್ಮ ಅತ್ತಿ ಬಿಡಾತಿದ್ದಿಲ್ಲ, ನಾನು ಮತ್ತು ಇವರು ಕರ್ಕೊಂಬಂದು ಬಿಟ್ಟು ಹೋಗ್ಯಾರ. ಮುಂಜಾನೆ ಹೋಗಿ ಸಂಜೆಗೆ ಕರ್ಕೊಂಬರ್ತೀನಿ ಅಂತಂದು ಹೇಳಿ ಬಿಟ್ಟು ಹೋದ್ರು. ಅವ್ರು ಬರ್ತಾರೆ, ಬಂದು ಕುಟ್ಲೆ ಹೋಗ್ಬಿಡ್ತೀನಿ ಬೇ ಯವ್ವನ. ಏನು ಈಗ ಹೋಗ್ತೀಯಾ? ಏನಿಲ್ಲ, ಈಗ ನಿಮ್ಮ ಆಂಟಿದು ಮದುವೆ ಮುಗಿಸ್ಕೊಂಡೆ ಹೋಗಂತೀನಿ ನೀನು. ಎಲ್ಲ ನಾನು ಸುನಿಲ್ ಫೋನ್ ಹಚ್ಚಿ ಹೇಳೇನು ತಗೋ. ಏನಿಲ್ಲಪ್ಪ, ಮತ್ತು ಹಿಂಗೆ ಹಂಗೆ ಅಂತಂದು ಹೇಳೀನಿ. ಆಯ್ತು ತಗೋರಿ, ನಾ ಹೇಳ್ತೀನಿ ನಮ್ಮ ಅವ್ವಾಗ ಅಂತಂದು ಹೇಳಿ ಅಂದಾನವ. ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ನಡಿ. ಮತ್ತು ಸುನೀಲಿಗೆ ಹೇಳ, ನೀನು ಅರ್ಬಿ ಎಲ್ಲ ತಂದು ಕೊಡೋಣ ಒಂದು ಎರಡು ಎರಡು ಮೂರು ಜೊತೆ, ನಾವು ಬರ್ತಾ ತೊಗೊಂಬರ್ತಾನಂತೇಳಿ. ಏನ ಅವನು ಬಂದಿರುವಲ್ಲಕ್ಕ ಇಲ್ಲೇ ಒಂದು ಎರಡು ದಿನ ಏನು ಉಳಿಯಂಗಿಲ್ಲ ನೀವಂತರು. ಹ್ಞೂ, ಗಂಡ ಹೆಂಡತಿ ಒಮ್ಮೆ ಉಳಿದಿರ ಯಾಗ ಉಳೀರಿ, ತವ್ರ ಮನ್ಯಾಗ ಇರಂಗಿಲ್ಲಿಕ್ಕಿ. ಹ್ಞೂ, ನೀ ಹೇಳಿ ಅಂದ್ರೆ ಆಯ್ತು ತಗೋ ಬೇ, ಇರ್ತೀನಿ ನಾನು. ಹ್ಞೂ, ಹಂಗ್ಯಾಕಂತೀವಿ, ನನಗೂ ಆಸೆ ಇರಂಗಿಲ್ಲೇನು ಇಲ್ಲೇ ಇರೋದು. ಹ್ಞೂ.
ಹ್ಞೂ, ಆಯ್ತು ಹಂಗಂದ್ರೆ ನಾನು ಇಲ್ಲೇ ಹೊರಗೆ ಹೋಗಿ ಬರ್ತೀನಿ.
ಆಯ್ತು ತಗೋ, ನಾನು ಬರ್ತೀನಿ ಹಂಗಂದ್ರೆ.
ಸ್ವಾತಿ, ಮಾಮ ಹೋದಾ? ಹ್ಞೂ ಆಂಟಿ, ಈಗ ಹೋದ್ರು ನೋಡೋರು. ಅಪ್ಪ ಈಗ ಹೋದ್ರು ಹೊರಗೆ. ಸ್ವಾತಿ, ನೀ ಬಂದಿದ್ದು ಭಾಳ ಚಲೋ ಆತ್ವ. ಚಲೋ ಸೀರೆ ಭಾಳ ಚಲೋ ಉಡ್ಸಿದಿ. ಮತ್ತು ವಾ ಅಕ್ಕಗರ ಸೀರೆ ಉಡಿಸಂದ್ರೆ ಹಿಂಗೆ ಹೆಂಗೆ ಹಂಗೆ ಹೆಂಗೆ ಹೆಂಗಂದ್ರೆ ಉಡಿಸ್ಬಿಡ್ತಾಳ ಹಂಗೆ. ಅದೊಂಥರ ಇದಕ್ಕೆ ಸತ್ತದಂಗೆ ಸತ್ತು ಬಿಡ್ತಾಳ. ತಾನು ಹೆಂಗೆ ಹೆಂಗೆ ಬೇಕಂಗೆ ಉಟ್ಕೊಂತಾಳೆ, ನನಗೂ ಹಂಗೆ ಉಡಿಸ್ತಾಳ. ಏ ದಿನಾ ಉಡೋರು ಎಲ್ಲಿ ಚಂದಂಗೆ ಅಲ್ಲಿ ಪಿನ್ ಇಲ್ಲಿ ಪಿನ್ 32 ಪಿನ್ನ ಹಚ್ಕೊಂಡು ಕುಂದ್ರಕ್ಕಾಕೈತಿ. ದಿನಾ ಉಡೋರು ಹಿಂಗೆ ಉಡೋದು ಬಂದ್ಬಿಟ್ಲಿಕ್ಕೆ. ಅಯ್ಯೋ ಹೋಗ್ಲಿ ಬಿಡಕ್ಕ. ಅಂದಂಗೆ ಸ್ವಾತಿ, ಏನು ಮತ್ತೆ ಊರೆಲ್ಲ ಹೆಂಗಿತ್ತು? ಇದು ಕುಟಿಗೆಲ್ಲ ಹೋಗಿದ್ರಲ್ಲ, ಹೆಂಗಿತ್ತು? ಚಲೋ ಆತ? ಹ್ಞೂ, ಹೆಂಗೈತಿ ಈಗ? ಹೆಂಗದ ನಿಮ್ಮ ಅತ್ತಿ? ಹೆಂಗೆ ಹಂಗೆ ಸಿಡಕ್ ಸಿಡಕ್ ಮಾಡ್ತಾಳೇನು? ಚುಚ್ಚು ಚುಚ್ಚು ಮಾತಾಡೋದು ಇನ್ನೂ ಹಂಗೆ ಮಾಡ್ತಾಳೇನು? ಊರಿಗೆ ಹೋಗಿದ್ವಲ್ಲ ಊಟಿಗೆ, ಭಾಳ ಚಲೋ ಆಗಿತ್ತು. ಮಸ್ತ್ ಸುತ್ತಾಡಿ ಮಾಡಿ ಬಂದ್ವಿ, ಮನೆಗೆ ಬಂದ್ವಿ. ಮತ್ತೇನದ ಹಾಡಿದ್ದ ಹಾಡು, ಏನು ಬದಲಾಗಲ್ಲ. ಯಾಕೆ ಸ್ವಾತಿ ಹಂಗ್ಯಾಕೆ ಮಾತಾಡತ್ತೀವ? ಏನಾತು ಮತ್ತೇನಾರ ಅಂದ್ಲ ನಿಮ್ಮತ್ತಿ? ಹ್ಞೂ ಹ್ಞೂ ಬೇ ಅಂದ್ಲು. ಎಲ್ಲ ಹೊರಗೆ ಅಡ್ಡ ಹರಿಗಾಡ್ ಬಂದ್ರಿ, ಇಷ್ಟು ರೊಕ್ಕ ಖರ್ಚು ಮಾಡಿದ್ರಿ, ಎಲ್ಲ ಮಾಡಿದ್ರಿ. ಮತ್ತು ಮೊಮ್ಮಗಳರ ಕೊಡಲಿಲ್ಲ ಅಂದ್ರೆ ನಾ ಮತ್ತೆ ಬೇರೆನೇ ವಿಚಾರ ಮಾಡ್ತೀನಿ, ಏನು ಮಾಡ್ತೀನಿ ನೋಡು ಹಂಗಂದ್ರೆ ಅಂತೇಳಿ ಅಂದ್ಲು ಬೇವ. ಬೇರೆ ವಿಚಾರ ಹಂಗಂದ್ರೇನುವ? ಬೇರೆ ವಿಚಾರ ಅಂದ್ರೆ ಅದ ಬೇರೆ ಮದುವೆ ಮಾಡ್ತಾಳೆ, ಮತ್ತೇನು ಮಾಡ್ತಾಳೆ? ಏಯ್ ಅದೇಂಗದ ಬೇರೆ ಮದುವೆ ಮಾಡ್ತಾಳಂತ? ಏನು ಈಗ ಒಂದು 2 ವರ್ಷ ಆಗೈತಿ, ಏನು 10-15 ವರ್ಷ ಆದಂಗೆ ಮಾಡ್ತಾಳ ನಿಮ್ಮ ಅತ್ತಿ. ಸುನೀಲ್ ಏನಂದ? ಅವ ಏನು ಅಂದಿಲ್ಲನ ಸುನೀಲ? ಇಲ್ಲ ಆಂಟಿ, ಅವ್ರ ಮುಂದೆ ಏನು ಅಂದಿಲ್ಲ, ನನ್ನ ಮುಂದೆ ಅಷ್ಟ ಅಂದ. ಅವ್ರಿಗಿನ್ನೂ ಗೊತ್ತಿಲ್ಲ ಇದೆಲ್ಲ ಅಂದಿದ್ದು. ಹಿಂಗಂದ್ರೆ ಅತ್ತೆಯವ್ರಂದು ನಾನು ಏನು ಹೇಳಕ್ಕೆ ಹೋಗಿಲ್ಲಮ್ಮ. ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಹಚ್ಕೊಂಡು ಕುಂತ್ರೆ ಮತ್ತೆ ಅದು ನನ್ನ ಮೇಲೆ ಬರ್ತೈತೆ. ಅದಕ್ಕೆ ಸ್ವಾತಿ ಏನು ಟೆನ್ಷನ್ ತೊಗೋಬೇಡ, ಏನಾಗೋದಿಲ್ಲ. ಮಕ್ಕಳಾಗೇ ಅಕ್ಕವ, ಯಾಕಾಗಲ್ಲ? ಇನ್ನೂ ಸಣ್ಣ ಕೆದ್ದಿದ್ದಿ, ಮಕ್ಳು ಯಾಕಾಗಲ್ಲ, ಅಕ್ಕವ್. ನಿಮ್ಮ ಅತ್ತಿದೇನು ತಲೆ ಕೆಡಿಸ್ಕೋಬೇಡ, ಆಗುವಾಗ ಹಾಗೇ ಆಗ್ತಾವು ಅದು ಎಲ್ಲ ಅಕ್ಕವ, ಎದಕ್ಕಾಗಂಗಿಲ್ಲ, ಹಾಗೇ ಆಗ್ತಾವ. ಅಯ್ಯ ಹೋಗ್ಲಿ ಬಿಡ್ಬೇವ, ನೀವಿಬ್ರು ಬೇಜಾರು ಮಾಡ್ಕೋಬೇಡ್ರಿ. ಏನು ಅಂಥದ್ದೇನಾಗಿಲ್ಲ. ಹಂಗೆ ನಮ್ಮ ಅತ್ತಿ ಒಂದು ಸ್ವಲ್ಪ ಕೊಂಕು ಮಾತಾಡೋದು ನಿನಗೆ ಗೊತ್ತಿಲ್ಲೇನು? ಹಂಗೆ ಮಾತಾಡ್ತಿರ್ತಾಳಕ್ಕಿ, ಅದೇನು ತಲೆಗೆ ಹಚ್ಕೊಳಕೋಬೇಡ್ರಿ. ಈಗ ಮದ್ವೆದೇನು ನೋಡ್ರಿ, ಹಾಂ ವಿಚಾರ ಬಡ ಬಡ ಮಾಡ್ರಿ. ಹಾಂ ಅಂದಂಗೆ ತಮ್ಮೆಲ್ಲ ಹೋಗ್ಯಾನ ತಮ್ಮ? ಅವನ ಕಾಲೆಲ್ಲ ಮನ್ಯಾಗ ನಿಲ್ಬೇಕು, ಹೋಗ್ಯಾನ ಹೊರಗೆ, ಎಲ್ಲೋ ಎಲ್ಲರ ಅಂಗಡಿ ಮುಂದೆ ನಿಂತಿದ್ದಾನೆ. ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದಿರಿ? ಆರಾಮದಿರಲ್ಲ? ನೋಡ್ರಿ ಈ ಸ್ಟೋರಿ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಗೂ ಸ್ವಲ್ಪ ಮುಂದೆ ಎಪಿಸೋಡ್ ಹಾಕಕ್ಕೆ ಭಾಳ ಖುಷಿ ಆಗ್ತೈತ್ರಿ. ಹಂಗೆ ನಿಮ್ದು ಏನ್ರ ಸಜೆಷನ್ ಇದ್ರೆ ಹೇಳ್ರಿ. ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಫಾಲೋ ಮಾಡಿರಿ. Thank you.